ಸರ್ ನಮಸ್ತೆ.
ನಮಸ್ಕಾರ.
ಸರ್, ಮೊದಲಿಗೆ ನಿಮ್ಮ ಪರಿಚಯ ಮಾಡಿಬಿಡಿ, ಯಾಕೆಂದರೆ ನೀವು drone prathap ಅವರ ಕಂಪನಿ ಡೈರೆಕ್ಟರು. ನಿಮ್ಮ ಪರಿಚಯ ಒಂದು ಜನರಿಗೆ.
ಹಾಂ ನಮಸ್ಕಾರ, ನನ್ನ ಹೆಸರು ಮಾಧವ್ ಕಿರಣ್ ಅಂತ. ಸೊ ನಾನು ಮತ್ತು ಪ್ರತಾಪ್ ಅವರು ಕಂಪ್ನಿ ಡೈರೆಕ್ಟ್ರು, ಡ್ರೋನಾರ್ಕ್ ಏರೋಸ್ಪೇಸ್ಗೆ ನಾನು ಒಬ್ಬ ಡೈರೆಕ್ಟರು. ಸೊ ನಾವು ಪ್ರತಾಪು ಸುಮಾರು ಒಂದು ನಾಲ್ಕೈದು ವರ್ಷದಿಂದ ಕೂಡ ಸ್ನೇಹಿತರು. ಸೊ ಅದರಿಂದನೇ ಆ ಸಂಸ್ಥೆ ಮಾಡ್ಬೇಕಾದ್ರೆ ನಾನು ಕೂಡ ಒಬ್ಬ ಡೈರೆಕ್ಟರ್ ಆಗಿದ್ದೀನಿ ಅಷ್ಟೇ.
ಹಾಂ ಸರ್, ಇವಾಗ drone prathap ಅವ್ರ ಬಗ್ಗೆ ಬೆಳಗ್ಗೆಯಿಂದ ಒಂದು ಆರೋಪ ಬರ್ತಾ ಇದೆ, ಒಂದು ಆಪಾದನೆ ಮಾಡ್ತಾ ಇದ್ದಾರೆ. ಎಷ್ಟು ಒಂದೇ ಸರ್, ಇವಾಗ ಬೆಳಿಗ್ಗೆಯಿಂದ drone prathap ಅವ್ರ ಮೇಲೆ ಸಾರಂಗ್ ಅನ್ನೋ ಒಬ್ಬ ವ್ಯಕ್ತಿ ಆಪಾದನೆ ಮಾಡ್ತಾ ಇದ್ದಾರೆ, ನಮ್ಮ ಹತ್ರ ದುಡ್ಡಿಸ್ಕೊಂಡು ಡ್ರೋನ್ಗಳನ್ನು ಕೊಟ್ಟಿಲ್ಲ ಅಂತಕ್ಕಂಥದ್ದು.
ಸಾರಂಗ್.
ಅದ್ರ ಬಗ್ಗೆ ನಿಮ್ಮ ಮಾತು.
ಸೊ ನಾನು ನಿಮ್ಗೆ ಹೇಳೋದೇನಪ್ಪ ಅಂತ ಹೇಳ್ತು ಅಂದರೆ, ಸಾರಂಗ್ ಅವ್ರ ಜೊತೆ ನಮ್ಮದು ಅವ್ರದ್ದು ಅಗ್ರಿಮೆಂಟ್ ಆಗಿದ್ದದ್ದು ಸತ್ಯ. ನಾವು ಅವರು ಕೊಲಾಬ್ರೇಷನ್ ಆಗಿದ್ದೀವಿ. ಕೊಲಾಬ್ರೇಷನ್ ಆಗಿದ್ದನ್ನ ಈವನ್ ಪ್ರತಾಪ್ ಸರು ಅವರ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮಲ್ಲಿ ಅವರು ಅದನ್ನು ವಿಡಿಯೋನ ಪೋಸ್ಟ್ ಮಾಡಿದರು. ನಾವು ಮತ್ತು ಅವರು ಕೃಷಿ ಉಡಾನ್ ಜೊತೆ ಕೊಲಾಬ್ರೇಟ್ ಆಗಿದ್ದೀವಿ ಅಂತ ಅಂದ್ಬಿಟ್ಟು. ಇದು ಹೋದ ವರ್ಷ ನಡೆದಂಥ ವಿಚಾರ. ಅದಾದ ನಂತರ ನಾವು ಪ್ರತಾಪ್ ಸರ್ ಒಂದು ಇನೋವೇಷನ್ ಮಾಡ್ತಾ ಇದ್ದಾರೆ ಡ್ರೋನಲ್ಲಿ, ರೈತರಿಗೆ ಬೇಕು ಅಂತ ಅಂದ್ಬಿಟ್ಟು ಒಂದು ಹೊಸ ಥರ ಡ್ರೋನ್ನ ಆವಿಷ್ಕಾರ ಮಾಡ್ತಾ ಇದ್ದಾರೆ. ಆ ಆವಿಷ್ಕಾರ ಮಾಡಬೇಕಾದ್ರೆ ಅದು ಟೈಮ್ ತಗೊಳ್ತಾ ಇದೆ. ಬೇಕಾದರೆ ಏನೇನು ಮಾಡಬೇಕು ಅದ್ರ ಬಗ್ಗೆ ಏನು ರಿಸರ್ಚ್ ಮಾಡಿ ಆರ್ ಎನ್ ಡಿ ಮಾಡಿ ಮಾಡ್ತಾ ಇದ್ದಾರೆ. ಸೊ ಅವರು ನಮಗೆ ನಮಗೆ ಡ್ರೋನ್ ಬೇಕು, ನಾವು ಕೃಷಿ ಉಡಾನ್ ಅಂತ ಮಾಡಿದ್ದೀವಿ, ನಮ್ಗೆ ಡ್ರೋನ್ ಬೇಕು ಅಂತ ಹೇಳಿದಾಗ ನಾವು ಅವರಿಗೆ ಅಸೆಂಬಲ್ದು ತುಂಬ ಫೋರ್ಸ್ ಮಾಡಿದ್ರು, ತುಂಬ ಸ್ವಲ್ಪ ಅಮೌಂಟ್ ಎಲ್ಲ ಕೊಟ್ಟರು ಅಂತ ಅಂದ್ಬಿಟ್ಟು ನಾವು ತರಿಸ್ಕೊಟ್ಟು. ಬಟ್ ಅಮೌಂಟ್ ಕೊಡೋದು ಕೂಡ ತುಂಬ ಡಿಲೇ ಮಾಡಿದರು, ಅದು ಇರಿಲೆವೆಂಟ್ ಪ್ರಶ್ನೆ. ಆಮೇಲೆ ಸಾರಂಗ್ದು ನನಗೆ ವಿಪರ್ಯಾಸ ಅನ್ನಿಸ್ತಿರೋದೇನೆಂದರೆ, ಇಷ್ಟು ಒಂದು ಹದಿನೈದು ದಿನದಿಂದ ನನ್ನ ಜೊತೆ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಆಲ್ ಆಫ್ ಎ ಸಡನ್ ನಿನ್ನೆ ಫೋನ್ ಮಾಡಿದ್ರು, ನಿನ್ನೆ ನಾನು ಬ್ಯುಸಿ ಇದ್ದಿದ್ದರಿಂದ ಅವ್ರು ಕಾಲ್ ರಿಸೀವ್ ಮಾಡೋಕ್ಕಾಗಲಿಲ್ಲ. ಬಟ್ ಇವತ್ತು ಬೆಳಗ್ಗೆ ಈ ಥರ ಹರಿದಾಡ್ತಿರೋದೆಲ್ಲ ನೋಡಿ ನನಗೆ ಶಾಕ್ ಆಯಿತು. ನಾನು ಈಗ ಫೋನ್ ಕೂಡ ಮಾಡಿದೆ ಅವರಿಗೆ. ಫೋನ್ ಮಾಡಿದ್ಮೇಲೆ ನನಗೆ ನಂಬಿಕೆ ಇಲ್ಲ, ನನಗೆ ಆ ಥರ ಆಗ್ತಾ ಇದೆ, ನನಗೆ ಹಾಗೆ ಹೇಳಿದ್ರು ಹಿಂಗೆ ಹೇಳಿದ್ರು ಅಂತ ಹೇಳ್ತಿದ್ದಾರೆ. ಫಸ್ಟ್ ಆಫ್ ಆಲ್ ಅವ್ರು ಮಾಡ್ತಿರುವಂಥ ಆರೋಪ ಸುಳ್ಳು, ಶುದ್ಧ ಸುಳ್ಳು. ಆಮೇಲೆ ಅರವತ್ತು ಲಕ್ಷ ಕೊಡಬೇಕು, ಅರವತ್ತೈದು ಲಕ್ಷ ಕೊಡಬೇಕು ಅನ್ನೋದೆಲ್ಲ ಸುಳ್ಳು. ಇವತ್ತು ಅವ್ರು ಮಾಡ್ತಿರುವಂಥದ್ದು ಒಂದು ಪಿತೂರಿ. ಯಾರು ಮಾಡ್ತಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ಯಾರು ಅವ್ರಿಗೆ ಹೇಳ್ಕೊಟ್ಟಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಪಾಪ ಸಾರಂಗು ಕೂಡ ಅಂಥ ವ್ಯಕ್ತಿ ಅಲ್ಲ, ನಮ್ಮ ಜೊತೆ ತುಂಬ ಚೆನ್ನಾಗೇ ಇದ್ದ. ಆದರೆ ಯಾಕೆ ಈ ಥರ ಇವತ್ತು ಮಾತಾಡ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ನನಗೆ ಅರ್ಥ ಆಗ್ತಾ ಇಲ್ಲ.
ಸರ್, ಇನ್ನೊಂದು ವಿಷಯ ಹೇಳ್ಬೇಕಾದ್ರೆ ಅಗ್ರಿಮೆಂಟ್ ಆಗಿತ್ತು ಅಂದ್ರೆ ಯಾ ಏನು ಅಗ್ರಿಮೆಂಟ್ ಆಗಿತ್ತು ಅಂದ್ರೆ ಎಕ್ಸಾಕ್ಟ್ ಅಗ್ರಿಮೆಂಟ್?
ಕೊಲಾಬ್ರೇಷನ್ ಅಂತ ಕೊಲಾಬ್ರೇಷನ್ ಅಂತ ಕೊಲಾಬ್ರೇಷನ್ ಅಂದರೆ ಏನಂತ ಹೇಳ್ತು ಅಂತಂದರೆ, ನಾವು ಇವಾಗ ಕೃಷಿ ಉಡಾನ್ ಅಂತ ರೈತರಿಗೆ ನಾವು ಡ್ರೋನ್ ಇಟ್ಕೊಂಡು ಸ್ಪ್ರೇ ಮಾಡ್ತಾ ಹೋಗ್ತೀವಿ. ಡ್ರೋನ್ ಮ್ಯಾನುಫ್ಯಾಕ್ಚರಿಂಗ್ನ ನೀವು ಮಾಡಿಕೊಡಿ, because you are very good, ನೀವು ಇದೆಲ್ಲ ಮಾಡ್ತಿದ್ದೀರಾ, ನಿಮ್ಮ ಬಗ್ಗೆ ಎಲ್ಲ ನಾವು ತಿಳ್ಕೊಂಡಿದ್ದೀವಿ ಅಂತ ಅಂದ್ಬಿಟ್ಟು ಅವರು ಒಂದು ಯಾವುದೋ ಎಕ್ಸಿಬಿಷನಲ್ಲಿ ಲಾಸ್ಟ್ ಇಯರು ಪ್ರತಾಪ್ ಸರ್ಗೆ ಸಿಕ್ಕಿ ಪರಿಚಯ ಆಗಿ ಮಾಡಿದ್ದು. ಆಮೇಲೆ ಅವ್ನು ಬೆಂಗಳೂರಿಗೆ ಬಂದ, ನಾವೇ ಇಲ್ಲಿ ಇದರಲ್ಲಿ ಹೋಟೆಲ್ ರೂಮ್ ಮಾಡಿದ್ದು, ನಮ್ಮ ಆಫೀಸು ಅದೆಲ್ಲ ನಾವು ಹಳ್ಳಿಗಳಲ್ಲೆಲ್ಲ ನಾವು ಸ್ಪ್ರೇ ಮಾಡ್ತಿದ್ದದ್ದು ಅದನ್ನೆಲ್ಲ ತೋರಿಸ್ತು ಅವರಿಗೆ. ಸೊ ಅದು ತೋರಿಸಿದ ತಕ್ಷಣ ಇದು ಮಾಡ್ದೋ. ನಾವು ಅವ್ರಿಗೆ ಅವತ್ತು ಹೇಳ್ದೋ, ಆಯಿತಾ, ನಾವಿನ್ನೂ ಮಾಡಬೇಕು ಅಂದರೆ ನಮಗೆ ಟೈಮ್ ತಗೊಳುತ್ತೆ, ನಾವೀಗೊಂದು ಆವಿಷ್ಕಾರ ಮಾಡಬೇಕು ಅಂತಂದರೆ, ಬಟ್ ಜನ ನಮ್ಮನ್ನು ಕೇಳ್ತಿರೋದ್ರಿಂದ ನಾವೀಗ ಬೇರೆ ಅಸೆಂಬಲ್ ಡ್ರೋನ್ ತೊಗೊಂಡು ನಾವು ಮಾಡ್ತಾ ಇದ್ದೀವಿ. ಅದರಿಂದ ಅರ್ಜೆಂಟಾಗಿ ಆಗಲ್ಲ ಅಂತ ಹೇಳಿದಾಗ ಅವ್ರು ಬೇಕು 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 ಅಂತ ಫೋರ್ಸ್ ಮಾಡಿದ್ದಕ್ಕೆ ಅಸೆಂಬಲ್ ಡ್ರೋನ್ ಕೊಟ್ಟಿದ್ದು ಅಷ್ಟೇನೇ ಹೊರತು ನಾವು ಯಾವುದೇ ಥರದ ಡ್ರೋನು ನಾವು ಮಾಡಿಕೊಟ್ಟಿರಲಿಲ್ಲ. ಆಮೇಲೆ ಇಷ್ಟು ದಿನ ನಮ್ಮ ಜೊತೆ ಚೆನ್ನಾಗಿತ್ತು, ಇವತ್ತು ಅವ್ನು ಮಾಡ್ತಾ ಇದ್ದಾರೆ ಅಂದರೆ ಇದು ಯಾವುದೋ.